ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲ್ಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಜಾಹ್ನವಿ ರೂಮಿನ ಡೋರನ್ನು ಅವರ ಅಪ್ಪ ಕೂಗುತ್ತಾ ತಟ್ಟುತ್ತಿರುವುದನ್ನು ಕೇಳಿ ಇಬ್ಬರೂ ಗಾಬರಿಯಲ್ಲಿ ಮುಖ ಮುಖ ನೋಡಿಕೊಳ್ಳುತ್ತಾರೆ. ಅದರಲ್ಲಿ ಹೆಚ್ಚಿಗೆ ಶಾಕ್ ಆಗಿದ್ದು ಎಂದರೆ ಅದು ಜಾಹ್ನವಿಗೆ ಎಂದೇ ಹೇಳಬಹುದು. ಅಯ್ಯೋ ಪಪ್ಪ ಮಮ್ಮಿ ಬಂದರು ಅನ್ಸುತ್ತೆ ಎಂದಳು ಗಾಬರಿಯಲ್ಲಿ. ಇಷ್ಟೊತ್ತಲ್ಲಿ ಅವರು ಯಾಕೆ ಬಂದರು ಕೇಳಿದ ಆದಿ. ಇವತ್ತು ನನ್ನ ಬರ್ಡೇ ಅಲ್ವಾ, ಸೊ ಪ್ರತಿ ವರ್ಷ ಮಿಡ್ನೈಟ್ನಲ್ಲಿ ವಿಶ್ ಮಾಡೋದು ರೂಢಿ. ಅದೇ ರೀತಿ ಇವತ್ತು ವಿಶ್ ಮಾಡೋಕೆ ಬಂದಿದ್ದಾರೆ. ಈಗ ನೀವು ಇಲ್ಲಿರೋದನ್ನು ನೋಡಿದರೆ ಅಷ್ಟೇ ಕತೆ. ನೋಡಿದರೆ ಏನು ಮಾಡ್ತಾರೆ, ಇಬ್ಬರು ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಬೇಗ ಮದುವೆ ಮಾಡ್ತಾರಷ್ಟೇ ಎಂದು ಹೇಳಿದ ಆದಿ ಮಾತಿಗೆ ಅವನನ್ನೇ ದುರುಗುಟ್ಟಿದಳು. ನಿಮಗೆ ಯಾವ ಟೈಮ್ನಲ್ಲಿ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗಲ್ವಾ? ನಾನಿಲ್ಲಿ ಟೆನ್ಷನ್ನಲ್ಲಿ ಇದ್ದರೆ ನಿಮಗೆ ತಮಾಷೆ ಎಂದು ರೇಗಿದವಳು ಅಷ್ಟರಲ್ಲೇ ಮತ್ತೊಮ್ಮೆ ಬಾಗಿಲು ಬಡಿಯುವ ಸದ್ದಾದಾಗ, ಆದಿ ಪ್ಲೀಸ್ ಬನ್ನಿ ಬೇಗ ಎಂದು ಅವನ ಕೈ ಹಿಡಿದುಕೊಂಡು ಎಲ್ಲಿ ಅವನನ್ನು ಬಚ್ಚಿಡೋದು ಎಂದು ರೂಮಿನ ತುಂಬ ಹುಡುಕಾಡಿದಳು. ಆದರೆ ಎಲ್ಲೂ ಪ್ಲೇಸ್ ಅಡ್ಜಸ್ಟ್ ಆಗದಿದ್ದಕ್ಕೆ ಬಾತ್ರೂಮ್ ಒಳಗೆ ಬಚ್ಚಿಟ್ಕೊಳ್ಳಿ ಎಂದು ಅವನನ್ನು ಒಳಗೆ ತಳ್ಳಿ ಡೋರ್ ಲಾಕ್ ಮಾಡಿಕೊಂಡು ಹೊರಗೆ ಬಂದವಳು ನಂತರ ತನ್ನ ಹಣೆ ಮೇಲೆ ಮೂಡಿದ್ದ ಬೆವರನ್ನು ಒರೆಸಿಕೊಂಡು ಬಾಗಿಲು ತೆರೆದಳು. ಡೋರ್ ತೆಗೆಯೋಕೆ ಯಾಕಿಷ್ಟು ಲೇಟ್ ಮಾಡಿದೆ ಜಾನು ಎಂದು ಕೇಳಿದ ತನ್ನ ತಂದೆ ಮಾತಿಗೆ, ಅದು ಪಪ್ಪ ನಿದ್ದೆ ಬಂದುಬಿಟ್ಟಿತ್ತು, ಮಲಗಿಬಿಟ್ಟಿದ್ದೆ, ನೀವು ಕೂಗಿದ್ದು ಕೇಳಿಸಲಿಲ್ಲ ಎಂದಳು. ಡಿಸ್ಟರ್ಬ್ ಮಾಡಿದ್ದಕ್ಕೆ ಸಾರಿ ಮಗಳೇ ಎಂದವರು, ನನ್ನ ಮುದ್ದು ಗೊಂಬೆಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಂದು ಹೇಳಿ ಅವರ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟಾಗ thank you ಪಪ್ಪ ಎಂದು ಅವರನ್ನು ತಬ್ಬಿದಳು. ನಂತರ ಅವರ ತಾಯಿ ಕೂಡ ವಿಶ್ ಮಾಡಿ ತಾನು ತಂದಿದ್ದ ಸಿಹಿಯನ್ನು ಅವಳಿಗೆ ತಿನ್ನಿಸಿ ಗಿಫ್ಟ್ ಕೂಡ ಕೊಟ್ಟರು. ಸರಿ ಆಯಿತು ಮಲಗು, ಇನ್ನುಳಿದ ಸೆಲೆಬ್ರೇಷನ್ನ ನಾಳೆ ಬೆಳಿಗ್ಗೆ ಮಾಡೋಣ ಎಂದಾಗ ಸರಿ ಎಂದು ತಲೆಯಾಡಿಸಿ ಅವರು ಹೋದ ಬಳಿಕ ತನ್ನ ಎದೆಯ ಮೇಲೆ ಕೈ ಇಟ್ಟುಕೊಂಡು ನಿಟ್ಟುಸಿರು ಬಿಟ್ಟಳು. ಆದಿ ಬನ್ನಿ ಹೋದ್ರವರು ಎಂದು ಬಾತ್ರೂಮ್ ಡೋರ್ ತೆಗೆದು ಕರೆದಳು. ಅಲ್ಲ ಕಣ್ರೀ, ನಾನು ಫಸ್ಟ್ ಟೈಮ್ ಅಷ್ಟೆಲ್ಲ ಕಷ್ಟಪಟ್ಟು ನಿಮ್ಮನೆಗೆ ಬಂದಿದ್ದೀನಿ, ಹೀಗಿರುವಾಗ ಬಾತ್ರೂಮ್ನಲ್ಲಿ ಬಚ್ಚಿಟ್ಕೊಳ್ಳೋಕೆ ಪನಿಷ್ಮೆಂಟ್ ಕೊಡ್ತೀರಲ್ರಿ, ಇದು ನಿಮ್ಗೆ ಸರಿ ಅನಿಸುತ್ತಾ ಎಂದನು. ನೀವಿಷ್ಟೊತ್ತಲ್ಲಿ ಬಂದರೆ ಇನ್ನೇನು ಮಾಡ್ತಾರೆ, ಸರಿ ಟೈಮ್ ಆಯಿತು ಹೋಗಿ ಇಲ್ಲಿಂದ, ಬೆಳಿಗ್ಗೆ ಸಿಗೋಣ ಎಂದಳು. ತಡೀರ್ರಿ, ಯಾಕಿಷ್ಟು ಅವಸರ ಮಾಡ್ತೀರಾ ಎಂದವನು ತಾನು ತಂದಿದ್ದ ಪುಟ್ಟ ಗಿಫ್ಟ್ ಬಾಕ್ಸನ್ನು ತನ್ನ ಜೇಬಿನಿಂದ ತೆಗೆದು ಅವಳ ಕೈಗೆ ಇಟ್ಟನು.
ಅದನ್ನು ತೆರೆದು ನೋಡಿದವಳಿಗೆ ಅದರಲ್ಲಿ ಹೃದಯಾಕಾರದ ಗೋಲ್ಡ್ ಪೆಂಡೆಂಟ್ ಇರುವ ಸುಂದರವಾದ ಚೈನ್ ಇತ್ತು. ಆ ಪೆಂಡೆಂಟ್ ಓಪನ್ ಮಾಡಿದರೆ ಅಲ್ಲಿ ಒಂದು ಸೈಡ್ನಲ್ಲಿ ಆದಿ ಫೋಟೋ ಹಾಗೂ ಮತ್ತೊಂದು ಸೈಡ್ನಲ್ಲಿ ಅವಳ ಫೋಟೋ ಹಾಕಿಸಲಾಗಿತ್ತು. ಇದು ಓಲ್ಡ್ ಸ್ಟೈಲ್ ಅನ್ನೋದು ನನಗೂ ಗೊತ್ತು, ಬಟ್ ಯಾಕೋ ಇಷ್ಟ ಆಯಿತು, ಅದಕ್ಕೆ ತಂದೆ. ನಾನು ಕೂಡ ಅದೇ ರೀತಿ ತಗೊಂಡಿದ್ದೀನಿ ಎಂದು ತನ್ನ ಕತ್ತಿನಲ್ಲಿ ಇದ್ದ ಚೈನನ್ನು ಕೂಡ ತೋರಿಸಿದ. ಅದರಲ್ಲಿಯೂ ಕೂಡ ಇಬ್ಬರ ಫೋಟೋ ಇತ್ತು. ತುಂಬ ಚೆನ್ನಾಗಿದೆ, thank you ಆದಿ, ನನಗಂತೂ ತುಂಬ ಇಷ್ಟ ಆಯಿತು, ಕಪಲ್ ರಿಂಗ್ಸ್ ಥರ ಕಪಲ್ ಚೈನ್ ಎಂದು ಹೇಳಿ ನಕ್ಕು ಅವನನ್ನು ತಬ್ಬಿಕೊಂಡಳು. ಜಾನು, ಆದಷ್ಟು ಬೇಗ ನಮ್ಮ ಮನೆಯವರಿಗೆ ನಾವು ಪ್ರೀತಿ ಮಾಡ್ತಿರೋ ವಿಷಯನ ಹೇಳೋಣ ಅಂದ್ಕೊಂಡಿದ್ದೀನಿ ಎಂದನು ಅವಳ ಕೂದಲಲ್ಲಿ ಕೈಯಾಡಿಸುತ್ತಾ. ಅವನು ಹಾಗೆ ಅಂದ ತಕ್ಷಣ ಅವನಿಂದ ಬಿಡಿಸಿಕೊಂಡು ಬಾಲ್ಕನಿಗೆ ಬಂದಳು ಬೇಸರದಲ್ಲಿ. ಜಾನು, ಯಾಕೇನಾಯಿತು, ಯಾಕೆ ಸಪ್ಪಗಾದ್ರಿ? ಅವಳ ಹಿಂದೆಯೇ ಬಂದು ಕೇಳಿದನು. ಆದಿ, ನನಗೆ ಯಾಕೋ ಭಯ ಆಗ್ತಾಯಿದೆ, ಒಂದು ವೇಳೆ ನಮ್ಮ ಪ್ರೀತಿಗೆ ಮನೆಯವರು ಒಪ್ಪಲಿಲ್ಲ ಅಂದರೆ ಆಗೇನು ಮಾಡೋದು ಎಂದು ಕೇಳಿದಳು ಆತಂಕದಲ್ಲಿ. ಆ ಥರ ಯಾಕೆ ಯೋಚನೆ ಮಾಡ್ತೀರಾ, ನನಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ಇಬ್ಬರು ಮನೆಯಲ್ಲೂ ಒಪ್ಪೇ ಒಪ್ತಾರೆ ಅಂತ. ನನ್ನ ಮನೆಯಲ್ಲಿ ನಾನು ಈ ರೀತಿ ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದರೆ ನನ್ನ ನಿರ್ಧಾರಕ್ಕೆ ಖಂಡಿತವಾಗಿಯೂ ಒಪ್ಕೋತಾರೆ. ಇನ್ನು ನಿಮ್ಮ ಮನೆಯ ವಿಷಯಕ್ಕೆ ಬಂದರೆ ನನ್ನ ಬ್ರೋ ಮತ್ತು ನಿಮ್ಮ ಅಪ್ಪ ಇಬ್ಬರೂ ಕೂಡ ಕ್ಲೋಸ್ ಫ್ರೆಂಡ್ಸ್. ಅವರ ತಮ್ಮನ್ನೇ ನೀವು ಪ್ರೀತಿ ಮಾಡ್ತಾ ಇರೋದು ಅಂತ ಗೊತ್ತಾದರೆ ಅವರು ಬೇಡ ಅನ್ನಲ್ಲ. ಹಾಗೊಂದು ವೇಳೆ ಒಪ್ಪಲ್ಲ ಅಂದರೂ ಬ್ರೋಗೆ ಹೇಳಿದರೆ ಅವನೇ ನಿಮ್ಮ ಅಪ್ಪನ ಜೊತೆ ಮಾತಾಡ್ತಾರೆ ಎಂದು ವಿವರವಾಗಿ ಹೇಳಿದಾಗ, ಹೇಗಾದರೂ ಸರಿ, ಒಟ್ಟಿನಲ್ಲಿ ನನಗೆ ನೀವು ಬೇಕು ಅಷ್ಟೇ ಎಂದು ಅವನ ಎದೆಗೆ ಒರಗಿದಳು. ಸರಿ ಆಯಿತು, ನೀವು ಹೇಳಿದ ಹಾಗೆ ಇವತ್ತು ಪೂರ್ತಿ ನಿಮ್ಮ ಜೊತೆಯೇ ಇರ್ತೀನಿ ಆಯಿತಾ? ಈಗ ಆಲ್ರೆಡಿ ತುಂಬ ಲೇಟ್ ಆಗಿದೆ, ಮನೆಯಲ್ಲಿ ನಾನು ಇಲ್ಲ ಅಂತ ಗೊತ್ತಾದರೆ ಸುಮ್ಮನೆ ಟೆನ್ಷನ್ ಆಗ್ತಾರೆ, ಸೊ ನಾನು ಹೊರಡಬೇಕು ಎಂದನು. ಹೇಗೆ ಹೋಗ್ತೀರಾ ಕೇಳಿದಳು. ಬರುವಾಗ ಹೇಗೆ ಬಂದನೋ ಹಾಗೆ ವಾಪಸ್ ಹೋಗ್ತೀನಿ ಎಂದು ಬಾಲ್ಕನಿ ಹತ್ತಿ ತಾನು ಬಂದಿದ್ದನ್ನು ಹೇಳುತ್ತಾನೆ. ಅಯ್ಯೋ, ಏನಾದರೂ ಬಿದ್ದರೆ ಏನು ಮಾಡೋದು, ಅದೆಲ್ಲ ಏನು ಬೇಡ, ಬನ್ನಿ ಮೇನ್ ಡೋರಿಂದಲೇ ಕರ್ಕೊಂಡು ಹೋಗ್ತೀನಿ ಎಂದಳು. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಗೊತ್ತಾದರೆ? ಒಂದು ನಿಮಿಷ ಬರ್ತೀನಿರಿ ಎಂದು ಎಲ್ಲಿಗೋ ಹೋದವಳು ನಂತರ ಮತ್ತೆ ತನ್ನ ರೂಮಿಗೆ ಬಂದು ಈಗ ಬನ್ನಿ ಎಂದಳು. ಎಲ್ಲಿಗೆ ಹೋಗಿದ್ರಿ? ಪಪ್ಪ ಮಮ್ಮಿ ರೂಮ್ನ ಲಾಕ್ ಮಾಡಿ ಬರೋಕ್ಕೆ ಹೋಗಿದ್ದೆ, ಈಗ ಯಾರಿಗೂ ಗೊತ್ತಾಗಲ್ಲ ಬನ್ನಿ ಎಂದು ಅವನನ್ನು ಕರೆದುಕೊಂಡು ತಾನೇ ಅವನಿಗೆ ಹೊರಗೆ ಹೋಗಲು ಸಹಾಯ ಮಾಡಿದಳು.
ಸರಿರಾತ್ರಿಯಲ್ಲಿ ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದ ಮಗುವನ್ನು ಟ್ರೀಟ್ ಮಾಡಿದ ಡಾಕ್ಟರ್ ಪ್ರಾಣಕ್ಕೇನೂ ಅಪಾಯ ಇಲ್ಲ ಎಂದು ಹೇಳಿ ಟ್ರೀಟ್ಮೆಂಟ್ ಕೊಟ್ಟಿದ್ದರು. ಹಾಗೆ ಪೂರ್ತಿಯಾಗಿ ಹುಷಾರಾಗುವವರೆಗೂ ಇಲ್ಲಿಯೇ ಅಡ್ಮಿಟ್ ಆಗಬೇಕು ಎಂದು ಹೇಳಿದ್ದರಿಂದ ಸೊಸೆ ಮತ್ತು ಮಾವ ಇಬ್ಬರೂ ಕೂಡ ಹಾಸ್ಪಿಟಲ್ನಲ್ಲೇ ಇದ್ದರು. ಅಮ್ಮ ಪೂಜಾ, ನೀನು ಮನೆಗೆ ಹೋಗಿ ಅಗತ್ಯವಿರುವ ವಸ್ತುಗಳನ್ನು ತೆಗೆದುಕೊಂಡು ಬಾ. ಅಲ್ಲಿವರೆಗೂ ನಾನು ಇಲ್ಲಿಯೇ ಇರ್ತೇನೆ. ನೀನು ಬಂದ ಮೇಲೆ ನಾನು ಹೋಗಿ ಬರುತ್ತೇನೆ ಎಂದರು ಕೆಂಪಣ್ಣ. ಅವರ ಮಾತಿಗೆ ಸರಿ ಎನ್ನುವ ಹಾಗೆ ತಲೆಯಾಡಿಸಿ ಮನೆಗೆ ಹೋದವಳು ಸ್ನಾನ ಮಾಡಿ ಅಡುಗೆ ಮಾಡಿ ಅದನ್ನು ಬಾಕ್ಸ್ಗೆ ಹಾಕಿಕೊಂಡು ನಂತರ ಅಗತ್ಯ ಇರುವ ವಸ್ತುಗಳನ್ನು ಸಹ ತೆಗೆದುಕೊಂಡು ಪುನಃ ಹಾಸ್ಪಿಟಲ್ಗೆ ಬರುತ್ತಿರುವಾಗಲೇ ಅಲ್ಲಿಗೆ ಎದುರಾದ ಒಬ್ಬ ವ್ಯಕ್ತಿ, ಏನಾದರೂ ಗೊತ್ತಾಯ್ತಾ? ಅನುಮಾನ ಬರುವ ರೀತಿ ಯಾರಾದರೂ ಹಾಸ್ಪಿಟಲ್ಗೆ ಬಂದಿದ್ರಾ ಎಂದು ಕೇಳಿದ ವ್ಯಕ್ತಿಗೆ ಇಲ್ಲ ಎನ್ನುವಂತೆ ಅಡ್ಡಡ್ಡ ತಲೆಯಾಡಿಸಿದಳು ಬೇಸರದಲ್ಲಿ. ನನಗೆ ನಿಮ್ಮ ಸಿಚುವೇಶನ್ ಅರ್ಥ ಆಗುತ್ತೆ. ಆದರೆ ಏನು ಮಾಡೋದು, ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಕಾನೂನಿನ ಕಣ್ತಪ್ಪಿಸಿ ಹೆಚ್ಚು ಸಮಯ ಬದುಕೋಕೂ ಆಗಲ್ಲ ಎಂದವರು ನಂತರ ಅವಳ ಕೈಗೆ ಒಂದಷ್ಟು ಹಣ ಕೊಡಲು ಬಂದರು.
ಇಲ್ಲ, ನನಗೆ ಬೇಡ, ನನ್ನ ಹತ್ತಿರ ದುಡ್ಡಿದೆ ಎಂದಳು. ಪರವಾಗಿಲ್ಲ, ನೀವು ಮಾಡ್ತಿರುವ ಕೆಲಸಕ್ಕೆ ನಾನು ಕೊಡ್ತಾ ಇರೋದು, ಬೇಡ ಎನ್ನಬೇಡಿ, ಇಟ್ಕೊಳ್ಳಿ, ಮಗುವಿನ ಟ್ರೀಟ್ಮೆಂಟ್ಗೆ ಬೇಕಾಗುತ್ತೆ ಎಂದರು. ತನ್ನ ಗಂಡನನ್ನು ತಾನೇ ಪೊಲೀಸರಿಗೆ ಒಪ್ಪಿಸುವ ಕೆಲಸ ಮಾಡುತ್ತಿರುವ ಏಕೈಕ ಹೆಂಡತಿ ನಾನೇ ಅನಿಸುತ್ತೆ. ಇಂಥ ಒಂದು ಪರಿಸ್ಥಿತಿ ಯಾರಿಗೂ ಬಾರದೇ ಇರಲಿ, ನಿಮ್ಮ ದುಡ್ಡು ನನಗೆ ಬೇಡ ಎಂದು ಹೇಳಿ ನಂತರ ಅವರಿಗೆ ಕೈ ಮುಗಿದು ಮತ್ತೆ ಅವರ ಯಾವ ಮಾತಿಗೂ ಅವಕಾಶ ಕೊಡದ ರೀತಿ ಅಲ್ಲಿಂದ ಹೊರಟು ಬಂದಿದ್ದಳು. ಮಗುವನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಎರಡು ದಿನಗಳು ಕಳೆದಿದ್ದವು. ವಾರ್ಡಿನ ಹೊರಗೆ ಬೇಸರದ ಮುಖ ಹೊತ್ತು ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದವಳ ಭುಜದ ಮೇಲೆ ಯಾರೋ ಬಂದು ಕೈ ಇಟ್ಟಾಗ ಕೂಡಲೇ ಅವರ ಕಡೆ ನೋಡಿದಳು. ಯಾರೋ ಹೆಂಗಸು ಕುಳಿತಿದ್ದಳು. ಆದರೆ ಅದು ಯಾರು ಎಂದು ಇವಳಿಗೆ ಗೊತ್ತಾಗಲಿಲ್ಲ. ಅವರ ಮುಖ ನೋಡಿದರೆ ಇವರ ಮುಖ ಪರಿಚಯ ತನಗೆ ಇದೆ ಎಂದು ಅನ್ನಿಸುತ್ತಿದ್ದರೂ ಕೂಡ ತಕ್ಷಣಕ್ಕೆ ಅವಳಿಗೆ ಗೊತ್ತಾಗಲಿಲ್ಲ. ಗೊಂದಲದ ಮುಖಭಾವ ಹೊತ್ತು ಅವರನ್ನೇ ದಿಟ್ಟಿಸುತ್ತಿದ್ದಳು. ಆಗ ಪೂಜಾ, ಪಾಪು ಹೇಗಿದೆ ಎನ್ನುವ ಗಂಡಸಿನ ಧ್ವನಿಗೆ ಅವಳ ಹುಬ್ಬುಗಳು ಬೆಸೆದುಕೊಂಡವು. ತದೇಕವಾಗಿ ಕೆಲವು ಕ್ಷಣ ಅವರನ್ನೇ ದಿಟ್ಟಿಸಿದವಳಿಗೆ ಹೆಣ್ಣಿನ ವೇಷದಲ್ಲಿ ಇರುವುದು ತನ್ನ ಗಂಡ ಎಂದು ಗೊತ್ತಾಗಿತ್ತು. ಆಗ ಕೂಡಲೇ ಸಿಟ್ಟಾದವಳು, ಹೋ, ಹೆಂಡ್ತಿ ಮಗು ಸತ್ತಿದ್ದಾರಾ ಬದುಕಿದ್ದಾರಾ ಅಂತ ನೋಡೋಕೆ ಬಂದ್ರಾ? ಅದು ಕೂಡ ಈ ಅವತಾರದಲ್ಲಿ? ಇದೇನು ನಿಮ್ಮ ಅವತಾರ ಎಂದು ಒಂದೇ ಸಮ ಬೈಯಲು ಶುರುವಿಟ್ಟುಕೊಂಡಳು.
ಪೂಜಾ, ನಂಗೊತ್ತು ನಿನಗೆ ಕೋಪ ಬಂದಿದೆ ಅಂತ. ಆದರೆ ಪ್ಲೀಸ್, ನಾನು ಈಗ ಇರೋ ಸಿಚುವೇಶನ್ ಸರಿಯಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೊ. ಪಾಪುಗೆ ಈಗ ಜ್ವರ ಹೇಗಿದೆ, ಹುಷಾರಾಗಿ ಇದ್ದಾನೆ ತಾನೆ ಎಂದು ಅವನು ಹೇಳುತ್ತಿರುವಾಗಲೇ ಅವನಿಗೆ ಗೊತ್ತಾಗದ ರೀತಿ ಆವತ್ತು ರೋಡಿನಲ್ಲಿ ಸಿಕ್ಕ ವ್ಯಕ್ತಿಯ ನಂಬರ್ಗೆ ಮಿಸ್ಡ್ ಕಾಲ್ ಕೊಟ್ಟಿದ್ದಳು. ಹ್ಞೂ, ಸತ್ತಿಲ್ಲ, ಇನ್ನೂ ಬದುಕಿದ್ದಾನೆ. ಮಕ್ಕಳನ್ನ ಹುಟ್ಟಿಸಿದ್ರೆ ಸಾಕಾಗಲ್ಲ, ಅವರ ಮೇಲೆ ಪ್ರೀತಿ, ಕಾಳಜಿ ಹಾಗೂ ಜವಾಬ್ದಾರಿ ಕೂಡ ಇರಬೇಕು.
ಅವನು ಅಡ್ಮಿಟ್ ಆಗಿ ಎರಡು ದಿನ ಆದಮೇಲೆ ನೀವು ಬರ್ತಾ ಇದ್ದೀರಲ್ಲ, ಒಂದು ವೇಳೆ ಅವನಿಗೋ ಇಲ್ಲ ನನಗೋ ಏನಾದರೂ ಆಗಿ ಸತ್ತು ಹೋಗಿದ್ದಿದ್ದರೆ ನಮ್ಮ ಮುಖ ನೋಡೋಕ್ಕೂ ಸಹ ಬರ್ತಾ ಇರಲಿಲ್ಲ ಅನ್ಸುತ್ತಲ್ವಾ ಎಂದು ತನ್ನ ಮನಸ್ಸಿನಲ್ಲಿ ಇದ್ದ ಅಸಮಾಧಾನವನ್ನು ಹೊರ ಹಾಕುತ್ತಿದ್ದಳು. ನೋಡು, ನಾನು ನಿನಗೆ ಈಗ ಏನು ಹೇಳಿದರೂ ಅದು ನಿನಗೆ ಅರ್ಥ ಆಗಲ್ಲ.
ನಾನು ಮಗುನ ನೋಡಿಕೊಂಡು ಈ ಕೂಡಲೇ ಅರ್ಜೆಂಟಾಗಿ ಹೋಗಬೇಕು ಎಂದು ಹೇಳಿ ವಾರ್ಡಿನ ಒಳಗೆ ಹೋಗುತ್ತಿದ್ದವನನ್ನು ಅರ್ಧದಲ್ಲೇ ತಡೆದು, ಏನು ಮತ್ತೆ ಹೋಗ್ತೀರಾ? ಎಲ್ಲಿಗೆ? ನೀವು ಹೋದರೆ ಇಲ್ಲಿ ನಾನೊಬ್ಬಳೇ ಏನು ಮಾಡಲಿ? ಬಂದಿರೋದೇ ಇಷ್ಟು ದಿನ ಆದಮೇಲೆ, ಆಗಿ ಆಗಿದ್ಮೇಲೂ ಐದು ನಿಮಿಷ ಕೂಡ ಇರದೆ ಆಗಲೇ ಹೋಗ್ತೀನಂತ ಹೇಳ್ತಿದ್ದೀರಲ್ಲ, ಅದೆಂಥ ಕೆಲಸ ಮಾಡ್ತಿದ್ದೀರಾ ನೀವು? ಈ ಪುರುಷಾರ್ಥಕ್ಕೆ ಹೆಂಡತಿ ಯಾಕೆ, ಮಕ್ಕಳ್ಯಾಕೆ? ನೋಡಿ, ಅದೆಲ್ಲ ನನಗೆ ಗೊತ್ತಿಲ್ಲ. ನೀವು ಇನ್ಮೇಲೆ ಎಲ್ಲಿಗೂ ಹೋಗ್ತಾ ಇಲ್ಲ ಅಷ್ಟೇ. ಕೂಲಿ ಮಾಡ್ಕೊಂಡು ತಿಂದರೂ ಪರವಾಗಿಲ್ಲ, ನೀವು ನಮ್ಮ ಜೊತೆನೇ ಇರಬೇಕು. ಪೂಜಾ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ. ನನಗೆ ಜಾಸ್ತಿ ಸಮಯ ಇಲ್ಲಿ ಇರೋಕ್ಕಾಗಲ್ಲ. ಇನ್ನು ಸ್ವಲ್ಪ ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಎಂದವನು ಅವಳ ಕೈಗೆ ಒಂದಷ್ಟು ಹಣದ ಕಂತೆಯನ್ನು ಇಟ್ಟು ಮಗುವನ್ನು ನೋಡಲು ವಾರ್ಡಿನ ಒಳಗೆ ಹೋದನು. ಅವನ ಈ ರೀತಿಯ ವಿಚಿತ್ರ ನಡವಳಿಕೆಗೆ ಕಾರಣ ಏನು ಅನ್ನುವುದು ಅವಳಿಗೂ ಸಹ ಗೊತ್ತು. ಕಣ್ಣೀರು ಸುರಿಸುತ್ತಲೇ ಆ ವಾರ್ಡಿನ ಡೋರನ್ನು ಹೊರಗಿನಿಂದ ಲಾಕ್ ಮಾಡಿದವಳು ಕೂಡಲೇ ಆ ವ್ಯಕ್ತಿಗೆ ಕರೆ ಮಾಡಿ, ಸರ್ ಬೇಗ ಬನ್ನಿ, ನೀವು ಹೇಳಿದ ಹಾಗೆ ಕೆಲವು ಸಮಯ ಅವರನ್ನು ತಡೆಯುವ ಪ್ರಯತ್ನ ಮಾಡ್ತಿದ್ದೇನೆ, ಆದರೆ ಜಾಸ್ತಿ ಸಮಯ ಅವರಿಲ್ಲಿ ಇರೋದಿಲ್ಲ. ಈಗ ಒಂದು ಸಾರಿ ಅವರು ಇಲ್ಲಿಂದ ಹೋದರೆ ಪುನಃ ನಿಮ್ಮ ಕೈಗೆ ಸಿಗಲ್ಲ ಎಂದವಳು ನಂತರ ಕಾಲ್ ಕಟ್ ಮಾಡಿದಳು. ತನ್ನ ಮಗನನ್ನು ನೋಡಿ ಅವನು ಆರೋಗ್ಯವಾಗಿ ಇದ್ದಾನೆ ಎನ್ನುವುದು ಗೊತ್ತಾದ ಬಳಿಕ ವಾರ್ಡಿನಿಂದ ಹೊರಗೆ ಬರಲು ನೋಡಿದವನಿಗೆ ವಾರ್ಡಿನ ಡೋರ್ ಲಾಕ್ ಆಗಿರುವುದು ನೋಡಿ, ಪೂಜಾ ಪೂಜಾ ಡೋರ್ ತೆಗಿ, ಯಾಕೆ ಲಾಕ್ ಮಾಡಿದ್ದೀಯಾ ಎಂದು ಒಳಗಿನಿಂದಲೇ ಡೋರ್ ಬಡಿಯೋಕೆ ಶುರುವಿಟ್ಟುಕೊಂಡನು. ಇಲ್ಲ, ನೀವು ಏನು ಮಾಡಿದರೂ ಇವತ್ತು ನಾನು ನಿಮ್ಮನ್ನು ಎಲ್ಲಿಗೂ ಹೋಗೋಕೆ ಬಿಡಲ್ಲ, ಹಾಗೆ ಡೋರ್ ಕೂಡ ತೆಗೆಯಲ್ಲ ಎಂದು ಹೊರಗಿನಿಂದಲೇ ಹೇಳಿ ಅಲ್ಲೇ ನಿಂತಳು.
ಇತ್ತ ಕಡೆ ಅವನ ಫೋನ್ ರಿಂಗ್ ಆಗುತ್ತಲೇ ಇತ್ತು. ಅತ್ತ ಕಡೆ ಕಾಲ್ನಲ್ಲಿ ಇದ್ದ ವ್ಯಕ್ತಿ ಪೊಲೀಸರ ಕೈಗೆ ಸಿಕ್ಕಿ ಬೀಳೋಕ್ಕೂ ಮುಂಚೆ ಬೇಗ ಅಲ್ಲಿಂದ ಹೊರಟು ಬರುವಂತೆ ಅವನಿಗೆ ಒತ್ತಡ ಹೇರುತ್ತಿದ್ದನು. ಆದರೆ ವಾರ್ಡಿನ ಒಳಗೆ ಸರಿಯಾಗಿ ಲಾಕ್ ಆಗಿ ಇದ್ದವನಿಗೆ ಅಲ್ಲಿಂದ ಹೊರಡಲು ಸಾಧ್ಯವಾಗದೆ ಒಳಗಿನಿಂದಲೇ ಅರಚಾಟ ಕಿರುಚಾಟ ಮಾಡುತ್ತಿದ್ದನು.
ಇತ್ತ ಕಡೆ ಅವಳು ಕಾಲ್ ಮಾಡಿದ ಹದಿನೈದು ನಿಮಿಷಕ್ಕೆಲ್ಲ ಅಲ್ಲಿಗೆ ಬಂದಿದ್ದನು ಅದೇ ವ್ಯಕ್ತಿ, ತನ್ನ ಟೀಮ್ ಜೊತೆಗೆ. ಅವಳನ್ನು ನೋಡುತ್ತಿದ್ದ ಹಾಗೆ ಎಲ್ಲಿ ಅವನು ಎಂದು ಕೇಳಿದ ಆ ವ್ಯಕ್ತಿಗೆ ವಾರ್ಡಿನೊಳಗೆ ಕೂಡಿ ಹಾಕಿದ್ದೀನಿ ಎಂದವಳು ನಂತರ ನೋಡಿ ನೀವು ಹೇಳಿದ ಹಾಗೆ ಅವರನ್ನು ಹಿಡಿದುಕೊಟ್ಟಿದ್ದೀನಿ, ಪ್ಲೀಸ್ ಅವರಿಗೆ ಶಿಕ್ಷೆ ಕಮ್ಮಿ ಆಗುವ ಹಾಗೆ ಮಾಡಿ ಎಂದು ಕಣ್ಣೀರು ಹಾಕುತ್ತಾ ಬೇಡಿಕೊಂಡವಳಿಗೆ ಶಿಕ್ಷೆ ಕಮ್ಮಿ ಆಗುತ್ತೋ ಜಾಸ್ತಿ ಆಗುತ್ತೋ ಅನ್ನೋದನ್ನು ಕೋರ್ಟ್ ಡಿಸೈಡ್ ಮಾಡುತ್ತೆ, ನಾವಲ್ಲ ಎಂದು ಹೇಳಿದವರು ಅವನನ್ನು ಅರೆಸ್ಟ್ ಮಾಡಲು ಹೊರಟರು. ಹೆಣ್ಣಿನ ವೇಷದಲ್ಲಿ ಬಂದಿರುವ ವ್ಯಕ್ತಿ ಯಾರು ಎಂದರೆ ಅಂದು ಸಿರಿ ತನ್ನನ್ನು ಕಿಡ್ನಾಪ್ ಮಾಡಿ ತನ್ನ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನ ಪಟ್ಟಿದ್ದು ಯಾರು ಎಂದು ಹೇಳಿ ಅವರು ನೋಡಲು ಹೇಗಿದ್ದಾರೆ ಎಂದು ಸ್ಕೆಚ್ ಬರೆಸಿಕೊಟ್ಟಿದ್ದ ಮೂರು ಜನ ವ್ಯಕ್ತಿಗಳಲ್ಲಿ ಇವನು ಕೂಡ ಒಬ್ಬ. ಈ ಮೂರು ಜನರಿಗಾಗಿ ಪೊಲೀಸರಿಂದ ಹಿಡಿದು ಸಿ ಬಿ ಐ ಆಫೀಸರ್ಗಳವರೆಗೂ ಎಲ್ಲರೂ ಹುಡುಕಿದರೂ ಎಲ್ಲಿಯೂ ಇವರು ಸಿಗದಿದ್ದಾಗ ಇವರುಗಳ ಮನೆಯವರ ಸಹಾಯ ತೆಗೆದುಕೊಂಡು ಅವರನ್ನು ಹಿಡಿಯುವ ಪ್ಲಾನ್ ಮಾಡಿದ್ದರು. ಅಂತೆಯೇ ಪೂಜಾಳಿಗೆ ಇರುವ ವಿಷಯವನ್ನು ಹೇಳಿ ನಿನ್ನ ಗಂಡನಿಗಾಗಿ ಪೊಲೀಸರು ಎಲ್ಲ ಕಡೆ ಹುಡುಕುತ್ತಿದ್ದಾರೆ, ಹಾಗೆ ಸಿಕ್ಕಲ್ಲಿ ಎನ್ಕೌಂಟರ್ ಮಾಡುವುದಾಗಿ ಕೂಡ ಕೋರ್ಟ್ ಆದೇಶಿಸಿದೆ ಎಂದು ಹೇಳಿ ಅವಳನ್ನು ನಂಬಿಸಿ ಜೊತೆಗೆ ಅವನಾಗೆ ಅವನೇ ಬಂದು ಸರೆಂಡರ್ ಆದರೆ ಶಿಕ್ಷೆ ಕಡಿಮೆ ಮಾಡಿಸುವುದಾಗಿ ಹೇಳಿದ್ದರು. ಹೇಳಿದ್ದರಿಂದ ಕೊನೆ ಪಕ್ಷ ತನ್ನ ಗಂಡ ಜೀವಂತವಾಗಿ ಉಳಿಯಲಿ, ಶಿಕ್ಷೆ ಕಮ್ಮಿ ಆಗಲಿ ಎನ್ನುವ ಕಾರಣಕ್ಕೆ ಸಿ ಬಿ ಐ ಆಫೀಸರ್ಗೆ ಹೆಲ್ಪ್ ಮಾಡಲು ಒಪ್ಪಿಕೊಂಡಿದ್ದಳು. ಅದರಂತೆಯೇ ಮಗುವಿನ ಮಗುವಿಗೆ ಜ್ವರ ಬಂದಿರುವ ನೆಪವನ್ನು ಇಟ್ಟುಕೊಂಡು ಅದೇ ವಿಷಯ ತಮ್ಮ ಸುತ್ತಮುತ್ತಲಿನ ಜನಗಳಿಗೆಲ್ಲ ತಲುಪುವಂತೆ ಮಾಡಿದ್ದಳು. ಮನೆಯ ಕಡೆ ಕಾಂಟ್ಯಾಕ್ಟ್ ಇಲ್ಲದೆ ಇದ್ದರೂ ಕೂಡ ತನ್ನ ಮನೆಯ ಕಡೆ ನಿಗಾ ವಹಿಸಲು ಬೇರೊಬ್ಬ ವ್ಯಕ್ತಿಯನ್ನು ಸೂಚಿಸಿ ಹೋಗಿದ್ದರಿಂದ ಅವರ ಮೂಲಕ ತನ್ನ ಮಗನಿಗೆ ಸೀರಿಯಸ್ ಆಗಿದೆ ಎನ್ನುವುದನ್ನು ತಿಳಿದುಕೊಂಡವನಿಗೆ ಇನ್ನು ಹೆಚ್ಚು ಸಮಯ ತನ್ನ ಮಗನನ್ನು ನೋಡದೇ ಇರಲು ಆಗದೆ ಇದೆಲ್ಲ ಪೊಲೀಸರ ಪ್ರೀ ಪ್ಲಾನ್ ಎನ್ನುವುದು ಸಹ ಗೊತ್ತಾಗದೆ ಆ ಕೂಡಲೇ ಹೊರಟು ಬಂದಿದ್ದ. ಹಾಗೆ ತಾನು ಬಂದಿರುವ ವಿಷಯ ಯಾರಿಗೂ ಗೊತ್ತಾಗಬಾರದು ಎಂದು ಹೆಣ್ಣಿನ ವೇಷ ಧರಿಸಿ ಬಂದರೂ ಕೂಡ ಸರಿಯಾಗಿ ಸಿಕ್ಕಿಬಿದ್ದಿದ್ದನು. ಮುಂದುವರಿಯುವುದು. ಹಿಂದಿನ ಸಂಚಿಕೆಯಲ್ಲಿ ಇದ್ದ ಕೆಲವು ಗೊಂದಲಗಳಿಗೆ ಈ ಸಂಚಿಕೆಯಲ್ಲಿ ಉತ್ತರ ಸಿಕ್ಕಿದೆ ಎಂದು ಭಾವಿಸುತ್ತೇನೆ.